Pepsi, Coca-Cola, KFC ಹಾಗೆ ಮ್ಯಾಕ್ಡೊನಾಲ್ಡ್ಸ್ ಅನ್ನ ಬಹಿಷ್ಕರಿಸಿ. ಯೋಗಗುರು ರಾಮದೇವ್ ಅವರು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸರ್ಕಾರವು ಭಾರತ ಸರಕುಗಳ ಮೇಲೆ ಶೇಕಡ ಐವತ್ತರಷ್ಟು ಒಟ್ಟಾರೆ ತೆರಿಗೆಯನ್ನ ವಿಧಿಸಿರುವುದನ್ನ ತೀವ್ರವಾಗಿ ಖಂಡಿಸಿದ್ದಾರೆ. ಭಾರತವು ರಷ್ಯಾದ ಕಚ್ಚಾ ತೈಲ ಖರೀದಿಸಿರುವ ಕಾರಣಕ್ಕೆ ಹೆಚ್ಚುವರಿಯಾಗಿ ಶೇಕಡ ಇಪ್ಪತ್ತೈದರಷ್ಟು ಶಿಕ್ಷಾತ್ಮಕ ತೆರಿಗೆಯನ್ನ ವಿಧಿಸಿರುವುದನ್ನ ಅವರು ರಾಜಕೀಯ ಕಿರುಕುಳ, ಗೂಂಡಾಗಿರಿ ಹಾಗೆ ಸರ್ವಾಧಿಕಾರ ಅಂತ ಬಣ್ಣಿಸಿದ್ದಾರೆ. ಮಾಧ್ಯಮಗಳನ್ನ ಉದ್ದೇಶಿಸಿ ಮಾತನಾಡಿದ ರಾಮದೇವ್, ಅಮೆರಿಕವು ಭಾರತದ ಮೇಲೆ ವಿಧಿಸಿರುವ ಶೇಕಡ ಐವತ್ತರಷ್ಟು ಟ್ಯಾರಿಫ್ಗೆ ಭಾರತೀಯ ನಾಗರಿಕರು ತೀವ್ರವಾದ ಬೇಸರವನ್ನ ವ್ಯಕ್ತಪಡಿಸಬೇಕು. ಅಮೆರಿಕನ್ ಕಂಪನಿ ಮತ್ತು ಬ್ರ್ಯಾಂಡ್ಗಳನ್ನ ಸಂಪೂರ್ಣವಾಗಿ ಬಹಿಷ್ಕರಿಸಬೇಕು ಅಂತ ಕರೆ ನೀಡಿದ್ದಾರೆ. Pepsi, Coca-Cola, Subway, KFC ಅಥವಾ ಮ್ಯಾಕ್ಡೊನಾಲ್ಡ್ಸ್ ಕೌಂಟರ್ಗಳಲ್ಲಿ ಒಬ್ಬ ಭಾರತೀಯನು ಕೂಡ ಕಾಣಿಸಿಕೊಳ್ಳಬಾರದು. ಇಂತಹ ದೊಡ್ಡ ಮಟ್ಟದ ಬಹಿಷ್ಕಾರವಾದರೆ ಅಮೆರಿಕಾದಲ್ಲಿ ಅರಾಜಕತೆ ಸೃಷ್ಟಿಯಾಗಲಿದೆ ಅಂತ ಅವರು ಹೇಳಿದ್ದಾರೆ. ಇನ್ನು ಆಗಸ್ಟ್ ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಅಮೆರಿಕವು ಜಾರಿಗೆ ಬಂದಂತೆ ಭಾರತದಿಂದ ಆಮದು ಮಾಡಿಕೊಳ್ಳುವ ಸರಕುಗಳ ಮೇಲೆ ಶೇಕಡ ಐವತ್ತರಷ್ಟು ತೆರಿಗೆಯನ್ನು ವಿಧಿಸಿದೆ. ಇದರಲ್ಲಿ ಗಾರ್ಮೆಂಟ್ಸ್ಗಳು, ರತ್ನಗಳು, ಆಭರಣಗಳು ಹಾಗೆ ಪಾದರಕ್ಷೆ, ಕ್ರೀಡಾ ಸಾಮಗ್ರಿ, ಪೀಠೋಪಕರಣ ಮತ್ತು ರಾಸಾಯನಿಕಗಳಂತಹ ವೈವಿಧ್ಯಮಯ ಸರಕುಗಳು ಕೂಡ ಸೇರಿಕೊಂಡಿದೆ. ಈ ತೆರಿಗೆಯು ಭಾರತದ ಸಾವಿರಾರು ಸಣ್ಣ ರಫ್ತುದಾರರಿಗೆ ಹಾಗೆ ಗುಜರಾತ್ನಂತಹ ರಾಜ್ಯಗಳಲ್ಲಿ ಉದ್ಯೋಗಿಗಳಿಗೆ ಗಂಭೀರ ಧಕ್ಕೆ ನೀಡಲಿದೆ ಅಂತ ಅಂದಾಜಿಸಲಾಗಿದೆ. ಇದು ವಿಶ್ವದ ಅತಿ ವೇಗವಾಗಿ ಬೆಳೀತಾ ಇರುವ ಪ್ರಮುಖ ಆರ್ಥಿಕತೆಯ ಬೆಳವಣಿಗೆಯ ಮೇಲೂ ಕೂಡ ಪರಿಣಾಮ ಬೀರ್ತಾ ಇದೆ. ವಾಷಿಂಗ್ಟನ್ ಮತ್ತು ನವದೆಹಲಿಯ ನಡುವೆ ಐದು ಸುತ್ತಿನ ಮಾತುಕತೆಗಳು ವಿಫಲವಾದ ನಂತರ ತೆರಿಗೆ ದರವನ್ನು ಶೇಕಡ ಹದಿನೈದರಷ್ಟಕ್ಕೆ ಇಳಿಸುವ ಒಪ್ಪಂದಕ್ಕೆ ತೀರ್ಮಾನವಾಗಿಲ್ಲ. ಜಪಾನ್, ದಕ್ಷಿಣ ಕೊರಿಯಾ ಮತ್ತು ಯುರೋಪಿಯನ್ ಯೂನಿಯನ್ನಂತಹ ದೇಶಗಳು ಇಂತಹ ಒಪ್ಪಂದಗಳನ್ನ ಮಾಡಿಕೊಂಡಿದೆ ಅಂತ ಅಂದಾಜಿಸಲಾಗಿದೆ. ಇನ್ನು ತೆರಿಗೆಯಿಂದ ಭಾರತದ ಜವಳಿ, ಸಮುದ್ರಾಹಾರ ಮತ್ತು ಇತರ ಕೈಗಾರಿಕೆಗಳು ಶೇಕಡ ನಲವತ್ಮೂರರಷ್ಟು ರಫ್ತು ಕುಸಿತಕ್ಕೆ ಒಳಗಾಗಬಹುದು ಅಂತ ಅಂದಾಜಿಸಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.